ಅಬ್ಬಾಬಾಬಾ, ಯಾನ್ರಿ ಕೋಚರ, ಮೂರು ಮಂದಿ ಹುಡುಗರಿಗೆ ಕುಂಡ್ರಸ್ಕೊಂಡ ಏನ್ ಮಾತಿಗೆ ಹಚ್ಚಿರಿ? ಈ ಕಡೆ Pradeep Narwal, Sourabh nandal, Ajinkya Pawar, ಏನ್ ನಡ್ಸಿರಪ್ಪ ದಗದ? ಏನ ಚಾಂಪಿಯನ್ ಆಗಬೇಕಂತ ಮಾಡಕತ್ತಿರೋ ಹೆಂಗ? ಹೌದಪ್ಪ ಪವಣ್ಣ, ಮತ್ತ ಹೆಂಗ ಬಿಟ್ಟಿ? ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ಮೂರು ಮಂದಿ ಗೆಳೆಯರ ಇದ್ದಂಗ ತಲವಾರ. ಈ ವರ್ಷ ನೋಡಾಕತ್ರಿ, ನಮ್ಮ ಮೂರ್ ಮಂದಿ ವಿರುದ್ಧ ಯಾರು ನಿಲ್ಲಂಗಿಲ್ಲ. ಒಟ್ಟ ನನ್ನ ಡೆಬ್ಯೂ ಆಗಿದ್ದ ಬೆಂಗಳೂರು ಬುಲ್ಸ್ ಒಳಗ, ಮತ್ತ ಹೊಳ್ಳಿ ಬೆಂಗಳೂರು ಬುಲ್ಸ್ ಬಂದಿನ. ಬಿಡಂಗಿಲ್ಲ, ಬಿಡಂಗಿಲ್ಲ, ಚಾಂಪಿಯನ್ ಮಾಡುತಕ ಬಿಡಂಗಿಲ್ಲ. ನೋಡಪ್ಪ ಅಜಿಂಕ್ಯ ಪವಾರ, ನಿನಗ ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಟೇವಿ. ನೀ ಹಿಂದಿನ ಸೀಸನ್ ಹೆಂಗ ಆಡಿದ್ದಿ ನೋಡ, ಹಂಗ ಆಡ್ಬೇಕು ನೋಡ್ ಈ ಸೀಸನ್. ಯಾಕಂದ್ರ ಹಿಂದಿನ ಸೀಸನ್ ಒಳಗ ಸಿಂಗಲ್ ಹ್ಯಾಂಡ್ ಒಬ್ಬನ ಮ್ಯಾಚ್ ಗೆಲ್ಲಿಸಿದಿ ನಮ್ಮ ವಿರುದ್ಧ. ಅದ ಸೇಮ್ ಆಡ್ಬೇಕು ನೋಡಿ ನೀ ಈ ವರ್ಷ ನಮ್ಮ ಸಂಗಟ.
有人。